ಚುನಾವಣೆಯನ್ನ ಮಾಡಿ ಕಾರ್ಯಕರ್ತರನ್ನ ಗೆಲ್ಲಿಸಿ, ಬಿಜೆಪಿಯನ್ನ ಗೆಲ್ಲಿಸಿ ಮತ್ತೊಮ್ಮೆ ವಿಧಾನಸಭೆಗೆ ರಾಣೆಬೆನ್ನೂರಿನ MLA ಆಗಬೇಕಲ್ಲಿ. ಅದಕ್ಕೆ ಅವಕಾಶ ಇದೆ. ಅದಕ್ಕೆ ವಿಶ್ರಮಿಸದೇನೆ ಇವತ್ತಿನ ದಿನ ಕೆಲಸವನ್ನ ನಾವು ನೀವು ಸೇರಿ ಪ್ರಾರಂಭ ಮಾಡ. ಬಸವರಾಜ ಬೊಮ್ಮಾಯಿ ಸುಮ್ಮನೆ ಕೂತ್ಕೊಳ್ಳುವಂತ ಸಂಸತ್ ಸದಸ್ಯನಲ್ಲ, ಆಫೀಸ್ನಲ್ಲಿ ಕೂತ್ಕೊಂಡು ಕೆಲಸ ಮಾಡುವ ಸದಸ್ಯನಲ್ಲ. ಯಾವ ರೀತಿ ಚುನಾವಣೆಯಲ್ಲಿ ನಿಮ್ಮ ಊರಿಗೆ ಬಂದಿದ್ದೋ ಅಭಿವೃದ್ಧಿ ಕೆಲಸಕ್ಕಾಗಿ, ಸಂಘಟನೆಗಾಗಿ, ಹೋರಾಟಕ್ಕಾಗಿ ನಿಮ್ಮ ಜೊತೆಗೆ ನಾನು ಕೈ ಜೋಡಿಸಿ ನಿಲ್ತೇನೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ. ಈ ತಾಲೂಕ ಉತ್ತರ ಕರ್ನಾಟಕದ ಹೆಬ್ಬಾಗಿಲು, ತುಂಗಭದ್ರಾ ನದಿಯ ದಂಡೆ ಮೇಲಿರುವಂತಹ ಈ ತಾಲೂಕ ಸಮಗ್ರ ಅಭಿವೃದ್ಧಿಗೆ ಎಲ್ಲ ರೀತಿಯ ಅವಕಾಶಗಳಿದೆ, ವಿಪುಲವಾದಂತಹ ಅವಕಾಶ ಇದೆ. ನಾನು ನೀರಾವರಿ ಸಚಿವನಿದ್ದಾಗ 1 ಲಕ್ಷ ಎಕರೆ ಹಾವೇರಿ ಜಿಲ್ಲೆಗೆ ಮಾಡಿದ್ರೆ, ನಾನು ಮುಖ್ಯಮಂತ್ರಿಯಾಗಿ ಮೆಗಾ ಮಾರ್ಕೆಟ್ ಅನ್ನು ಮಾಡಿದ್ವಿ, ಹಾವೇರಿ ಜಿಲ್ಲೆ ಡೈರಿಯನ್ನು ಮಾಡಿದ್ವಿ, ಮೆಡಿಕಲ್ ಕಾಲೇಜನ್ನು ಮಾಡಿದ್ದೀವಿ, ಲಾ ಕಾಲೇಜನ್ನು ಮಾಡಿದ್ದೀವಿ, ಅಗ್ರಿಕಲ್ಚರ್ ಕಾಲೇಜ್ ಮಾಡಿದ್ದೀವಿ. ಹಾವೇರಿಗೆ ಪ್ರತ್ಯೇಕವಾದಂತಹ ಯೂನಿವರ್ಸಿಟಿ ಕೂಡ ನಾನು ಮಾಡಿದ್ದೇನೆ. ಅಷ್ಟೇ ಅಲ್ಲ, ಕೈಗಾರಿಕಾ ಉದ್ದಿಮೆ ಮುಂಬೈ ಚೆನ್ನೈ ಕಾರಿಡಾರ್ ಮೇಲೆ ಇವತ್ತು ಹಾವೇರಿಯಲ್ಲಿ 400 ಎಕರೆಯ ಕೈಗಾರಿಕೆಯ ಕೇಂದ್ರ ಅಭಿವೃದ್ಧಿಗಾಗಿ ನಾನು ಹಣವನ್ನು ಬಿಡುಗಡೆ ಮಾಡಿ ಕೆಲಸವೂ ಕೂಡ ಪ್ರಾರಂಭ ಆಗಿದೆ. ರಾಣೆಬೆನ್ನೂರು ನನ್ನ ಮನಸ್ಸಿನಲ್ಲಿರುವಂತಹದ್ದು, ರಾಣೆಬೆನ್ನೂರು ಒಂದು ಪ್ರಮುಖ ಕೇಂದ್ರ, ವಾಣಿಜ್ಯ ಕೇಂದ್ರ ಆಗಿ ಬೆಳಿಬೇಕು. ಇಲ್ಲಿ ಉಳಿದಿರುವಂತಹ 2 ನೀರಾವರಿಗಳನ್ನು ನಾವೇನು ಮಾಡಿದ್ವಿ, ಒಂದು ಹೊಳೆ ಅನ್ವೇರಿ, ಇನ್ನೊಂದು ಮೆಟ್ಲೇರಿ. ಆ ಯೋಜನೆಗಳನ್ನ ನಿಗದಿತವಾಗಿ ಅದನ್ನು ಪೂರ್ಣ ಮಾಡಬೇಕು. ನಾನು ಅಷ್ಟೇ ಅಲ್ಲ, ಆ ಕೆರೆಗಳನ್ನು ತುಂಬಿಸಿ ಅಲ್ಲಿ ಅಂತರ್ಜಲವನ್ನು ಹೆಚ್ಚಿಸಿ ಅಲ್ಲಿಯ ತೋಟಗಾರಿಕೆ, ಅಲ್ಲಿಯ ಕೃಷಿಯನ್ನು ಅಭಿವೃದ್ಧಿ ಮಾಡಲು ಪೂರಕವಾಗಿರುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತೇವೆ. ಅಷ್ಟೇ ಅಲ್ಲ, ಈ ಭಾಗದಲ್ಲಿ ಒಂದು ಕಾಲದಲ್ಲಿ 2 ಹತ್ತಿ ಗಿರಣಿ ಇತ್ತು, ಸ್ಪಿನ್ನಿಂಗ್ ಮಿಲ್ ಇತ್ತು, ಎರಡು ಕೂಡ ಬಂದಾಗಿದ್ದಾವೆ.
ಅದೇನೇ ಕಾರಣ ಇರಲಿ, ಕಾಲ ಬದಲಾಗಿದೆ, ತಂತ್ರಜ್ಞಾನ ಬದಲಾಗಿದೆ. ಇವತ್ತು ಯುವಕರ ಕೈಗೆ ಕೆಲಸವನ್ನು ಕೊಡಬೇಕು. ಆ ಕಾರಣದಿಂದ ನಾನು ಮುಖ್ಯಮಂತ್ರಿ ಇದ್ದಾಗ ಇಲ್ಲೊಂದು ಟೆಕ್ಸ್ಟೈಲ್ ಪಾರ್ಕ್ಗೆ ಮಂಜೂರಾತಿಯನ್ನು ಕೊಟ್ಟಿದ್ದೆ. ಈ ಸರ್ಕಾರ ಬಂದ ಮೇಲೆ ಅದು ಕೂಡ ನೆನೆಗುದಿಗೆ ಬಿದ್ದಿದೆ. ಅದನ್ನ ಪುನಶ್ಚೇತನವನ್ನು ಮಾಡಿ ಇಲ್ಲಿ ಟೆಕ್ಸ್ಟೈಲ್ ಮಿಲ್ಲನ್ನು ಮಾಡಿ ಯುವಕರಿಗೆ, ಯುವತಿಯರಿಗೆ, ಹೆಣ್ಣು ಮಕ್ಕಳಿಗೆ ಕೈಗೆ ಕೆಲಸ ಕೊಡುವಂತ ಒಂದು ಯೋಜನೆಯನ್ನು ನಾನು ಹಾಕೊಳ್ತೀನಿ. ಯಾವ ರೀತಿ ಶಿಗ್ಗಾಂವ್ ಸವಣೂರಿನಲ್ಲಿ ಮಾಡಿದ್ದೇವೆ, ಅದೇ ರೀತಿ ಇಲ್ಲಿಯೂ ಕೂಡ ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಅಲ್ಲದೆ ಇಲ್ಲಿಯ ಇನ್ಫ್ರಾಸ್ಟ್ರಕ್ಚರ್, ಅದು ರಸ್ತೆಗಳಿರ್ಬೋದು, ರೈಲ್ ಇರ್ಬೋದು, ವಿಶೇಷವಾಗಿ ಇಲ್ಲಿ ರೈಲ್ವೆಯ ಒಂದು ಬಹಳ ಪ್ರಮುಖವಾಗಿರುವಂತಹ ಕೇಂದ್ರ. ನಮ್ಗೇನಾದ್ರೂ ಗೊಬ್ಬರ ಬೇಕಾದ್ರೆ ಇವತ್ತು ನಾವು ದಾವಣಗೆರೆಗೆ ಹೋಗ್ಬೇಕಾಗತ್ತೆ, ವ್ಯಾಗನ್ ಅಲ್ಲೇ ನಿಲ್ತಾವೆ, ಅವುಗಳನ್ನ ರಾಣೆಬೆನ್ನೂರುವರೆಗೂ ತರಬೇಕು. ಮೆಕ್ಕೆಜೋಳ ಇಲ್ಲಿಂದ ಹೋಗ್ತದೆ, ಆದರೆ ಸಾಕಷ್ಟು ವ್ಯಾಗನ್ಗಳಿಲ್ಲ. ಲೋಡ್ ಶೆಡ್ ಏರಿಯಾಗಳನ್ನು ಹೆಚ್ಚು ಮಾಡಬೇಕು, ರೈಲ್ವೆಯ ಕಮರ್ಷಿಯಲ್ ಕೆಪಾಸಿಟಿಯನ್ನು ಹೆಚ್ಚು ಮಾಡಬೇಕು, ಅದರ ನಿಲ್ದಾಣದ ಇನ್ನಷ್ಟು ವಿಸ್ತರಣೆ ಆಗಬೇಕು. ರೈಲ್ವೆ ಇನ್ಫ್ರಾಸ್ಟ್ರಕ್ಚರ್ನ ಹೆಚ್ಚಿಗೆ ಮಾಡೋದಕ್ಕೆ ಎಲ್ಲ ರೀತಿಯ ಕ್ರಮವನ್ನು ತೆಗೆದುಕೊಳ್ಳಿ. ನಿನ್ನೆ ನಾನು ಶಿವಮೊಗ್ಗದ ಸಂಸತ್ ಸದಸ್ಯರಾದಂಥ ರಾಘಣ್ಣ ಅವರು ಸಿಕ್ಕಿದ್ರು. ಅವರು Shivamogga to via Shikaripura Ranebennur railway ಮಾರ್ಗ ಮಂಜೂರಾತಿ ಆಗಿದೆ. ಆದರೆ ಆ ಭಾಗದಲ್ಲಿ ಲ್ಯಾಂಡ್ ಎಕ್ವಿಸಿಷನ್ ಆಗಿ ಕೆಲಸ ಪ್ರಾರಂಭ ಆಗಿದೆ. ಈ ನಮ್ಮ ಜಿಲ್ಲೆಯಲ್ಲಿ ಲ್ಯಾಂಡ್ ಎಕ್ವಿಸಿಷನ್ ಆಗಿಲ್ಲ, ಕೆಲಸನೂ ಕೂಡ ಪ್ರಾರಂಭ ಆಗಿಲ್ಲ.